ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನೇರವಾಗಿ ಕಾರ್ಯಕ್ರಮ ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣ. ಈ ಕೃತಿಯನ್ನು ರಚನೆ ಮಾಡಿರುವಂಥ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣ, ಈ ಕೃತಿ ಜೊತೆಗೆ ಅವರನ್ನು ಈ ಸಂದರ್ಭದೊಳಗೆ ಅವರು ವೇದಿಕೆ ಮೇಲೆ ಬಂದು ತಮ್ಮ ಸ್ವಾಗತ ಮತ್ತು ಪ್ರಾಸ್ತಾವಿಕ ಮಾತಾಡಬೇಕು ಅಂಥೇಳಿ ಚಿ. ಸಿ. ನಿಂಗಣ್ಣ ಸರ್ ಅವರನ್ನು ನಾನು ವಿನಮ್ರವಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಬಸವಾದಿ ಪ್ರಥಮರನ್ನು ನೆನಪಿಸಿಕೊಳ್ಳುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ನಡೆದಾಡುವ ಜಗದ್ಗುರುಗಳು, ಶಿವಮೂರ್ತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಯರನಾಳ ವಿರಕ್ತ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಸಂಗನ ಬಸವ ಮಹಾಸ್ವಾಮಿಗಳು ಬಸವನ ಬಾಗೇವಾಡಿ ಇವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಈರ್ವರ ಪೂಜ್ಯರನ್ನು ಈ ಕಾರ್ಯಕ್ರಮಕ್ಕೆ ಎಲ್ಲ ಪದಾಧಿಕಾರಿಗಳ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಬೇಕು ಅಂತ ಕೇಳಿಕೊಂಡಾಗ ನಮ್ಮ ಒ ಬಿ ಸಿ ನಾಯಕರು, ವಿಧಾನ ಪರಿಷತ್ ಸದಸ್ಯರು, ಸದಾ ನಮ್ಮೊಂದಿಗೆ ಇರ್ತಕ್ಕಂಥ ಚಿಂತಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರು ಬಹಳ ಸಂತೋಷದಿಂದ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಕೃತಿ ಲೋಕಾರ್ಪಣೆಯನ್ನು ಮಾಡಲು ಆಗಮಿಸಿರ್ತಕ್ಕಂಥ ಬಿಜೆಪಿ ಮುಖಂಡರು, ಒ ಬಿ ಸಿ ನಾಯಕರು, ಯುವ ನಾಯಕರು ಆಗಿರ್ತಕ್ಕಂಥ ಅಫ್ಜಲ್ಪುರ್ ಮತಕ್ಷೇತ್ರದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಿತಿನ್ ಗುತ್ತೇದಾರ್ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಪೂಜ್ಯರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಪ್ರಶಸ್ತಿ ಪ್ರದಾನವನ್ನು ಕೂಡ ಅವರೇ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತಿಂದು ಅವರಿಗೆ ಕೊಟ್ಟಿದ್ದೆವು. ಅದರ ಜೊತೆಗೆ ಕೃತಿ ಲೋಕಾರ್ಪಣೆ ಮಾಡಲೇಬೇಕಾಗಿರ್ತಕ್ಕಂಥ ಶ್ರೀಯುತರಾಗಿರ್ತಕ್ಕಂಥ ಶಿವಕಾಂತ್ ಮಹಾಜನ್ ಸರ್ ಅವರು ಕಾರ್ಯನಿಮಿತ್ತವಾಗಿ ಅವರು ಆಗಮಿಸಿಲ್ಲ, ಅವರಿಗೂ ಕೂಡ ಔಪಚಾರಿಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಜೊತೆಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಕೃತಿಯನ್ನ ಕುರಿತು ಮಾತನಾಡಲು ಆಗಮಿಸಿರ್ತಕ್ಕಂಥ ಶರಣಜೀವಿಗಳು ಆಗಿರ್ತಕ್ಕಂಥ ಚಿಂತಕರು ಆಗಿರ್ತಕ್ಕಂಥ ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಆ, ಆಗಮಿಸಬೇಕಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ನಮ್ಮ ವಿಧಾನ ಪರಿಷತ್ ಸದಸ್ಯರು, ಸ್ನೇಹಿತರು ಆಗಿರ್ತಕ್ಕಂಥ ಅವರಿಗೂ ಕೂಡ ಔಪಚಾರಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಬೇಕು ಅಂತ ಕೇಳಿಕೊಂಡಾಗ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಆಗಿರ್ತಕ್ಕಂಥ ಸರ್ ಸುರೇಶ್ ಅಕ್ಕಣ್ಣ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸ್ನೇಹಿತರು ಆಗಿರ್ತಕ್ಕಂಥ ದಿಶಾ ಪಿ ಯು ಕಾಲೇಜಿನ ಸಂಸ್ಥಾಪಕರು ಆಗಿರ್ತಕ್ಕಂಥ ಶಿವಾನಂದ್ ಖಜೂರಿಗಿ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಹದಿನೆಂಟು ಜನರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಾಡತಕ್ಕಂಥ ಇರ್ತಕ್ಕಂಥ ಅಂಥವರನ್ನ ಗೌರವಿಸಬೇಕು ಅಂತ ಹೇಳ್ಬಿಟ್ಟು ನಾವು ಪದಾಧಿಕಾರಿಗಳು ಚಿಂತಿಸಿ ಕೊನೆಗೆ ಕೆಲವು ಸಾಧಕರನ್ನ ಇಲ್ಲಿ ಆಯ್ಕೆ ಮಾಡಿದ್ದೇವೆ. ಹೀಗಾಗಿ ಆ ಎಲ್ಲ ಹದಿನೆಂಟು ಜನರು ಸಾಧಕರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದರ ಜೊತೆಗೆ ಇಲ್ಲಿ ವಿವಿಧ ಕ್ಷೇತ್ರಗಳಿಂದ ಆಗಮಿಸಿರ್ತಕ್ಕಂಥ ಸಾಹಿತ್ಯ ಆಸಕ್ತರಿಗೂ, ಶಿಕ್ಷಣ ಚಿಂತಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ, ಮಾಧ್ಯಮದ ಮಿತ್ರರಿಗೂ ಮತ್ತೊಮ್ಮೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇಂದು ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕನ್ನಡದ ಅಸ್ಮಿತೆ ಮತ್ತು ಬಸವಾದಿ ಶರಣರ ನೇತೃತ್ವದಲ್ಲಿ ವೈಚಾರಿಕ ಚಳವಳಿ ನಡೆಯುವುದರ ಮುಖಾಂತರವಾಗಿ ಕಲ್ಯಾಣದಲ್ಲಿ ಸಾಮಾಜಿಕ ಕ್ರಾಂತಿಗೆ ಕಾರಣವಾಗಿರ್ತಕ್ಕಂಥ ಅಣ್ಣ ಬಸವಣ್ಣನವರ ಕೃತಿ ಇದು ಸಾಂಸ್ಕೃತಿಕ ಹಿನ್ನೆಲೆಯಾಗಿ ಬರೆದಿರ್ತಕ್ಕಂಥ ಒಂದು ಗ್ರಂಥ. ಈ ಗ್ರಂಥ ಬಹಳ ವಿಭಿನ್ನವಾಗಿರ್ತಕ್ಕಂಥದ್ದು ಮತ್ತು ವೈಶಿಷ್ಟ್ಯತೆಯಿಂದ ಕೂಡಿರ್ತಕ್ಕಂಥ ಸಾಂಸ್ಕೃತಿಕ ಹಿನ್ನೆಲೆಯಾಗಿ ಹೇಗೆ ಕವಿರಾಜ ಮಾರ್ಗಕಾರ ಕನ್ನಡದ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಹೇಳಿದರೋ, ಅದೇ ನಂತರದಲ್ಲಿ ಆದಿಕವಿ ಪಂಪ ಮಾನವ ಜಾತಿ ತಾನೊಂದೇ ವಲಂ ಅನ್ನುವುದರ ಮುಖಾಂತರವಾಗಿ ಹೇಳೋದರ ಜೊತೆಗೆ ಬಸವಣ್ಣನವರು ದೈವೇ ಧರ್ಮದ ಮೂಲವಯ್ಯ, ಹಾಗೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕಾಯಕವೇ ಕೈಲಾಸ ಅಂತಕ್ಕಂಥ ಮಾತನ್ನ ಹೇಳಿ ಪ್ರತಿಯೊಬ್ಬರಲ್ಲಿಯೂ ಕೂಡ ಕಾಯಕ, ಭಕ್ತಿ, ದಾಸೋಹ ಮಂತ್ರವನ್ನು ತಿಳಿಸುವುದರ ಮುಖಾಂತರವಾಗಿ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕವಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪ್ರಗತಿಯನ್ನು ಸಾಧಿಸಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಪ್ರತಿಯೊಬ್ಬರೂ ಕೂಡ ಕಾಯಕ ಭಕ್ತಿಯನ್ನು ಮಾಡೇ ಜೀವನವನ್ನು ನಡೆಸಬೇಕು ಅಂತಕ್ಕಂಥದ್ದನ್ನ ಈ ಲೋಕಕ್ಕೆ ತಿಳಿಸಿಕೊಟ್ಟಿರ್ತಕ್ಕಂಥವ್ರು ಅಣ್ಣ ಬಸವಣ್ಣನವರು. ಈ ನಿಟ್ಟಿನೊಳಗೆ ಇಂಥ ಒಂದು ಮಹತ್ವದ ಕೃತಿಯನ್ನ ಇಂದು ಲೋಕಾರ್ಪಣೆಗೊಳ್ತಕ್ಕಂಥದ್ದು ತಮ್ಮೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ. ನನಗೆ ಬಹಳ ಸಂತೋಷದ ವಿಷಯ. ಅದರ ಜೊತೆಗೆ ಇಲ್ಲಿ ಸುಮಾರು ಹದಿನೆಂಟು ಜನ ನಮ್ಮ ಸಾಧಕರು, ಡಾಕ್ಟರ್ ಬಸವರಾಜ್ ಕೋನೇಕ್ ಅವರು ಪುಸ್ತಕ ಉದ್ಯಮಿಗಳು, ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ರಚಿಸಿದ್ದಾರೆ. ಜೊತೆಗೆ ಡಾಕ್ಟರ್ ಬುರ್ಲಿ ಪ್ರಹ್ಲಾದ್ ಅವರು ಆರ್ ಜೆ ಪಿ ಯು ಕಾಲೇಜಿನ ಶೈಕ್ಷಣಿಕವಾಗಿ ಸೇವೆ ಸಲ್ಲಿಸ್ತಕ್ಕಂಥವ್ರು. ಜೊತೆಗೆ ಎ ವೈ ನಾಯಕ್ ಅವರ ಪುತ್ರರಾಗಿರ್ತಕ್ಕಂಥ ಶ್ರೀಯುತ ನಿತಿನ್ ಎ ನಾಯಕ್ ಅವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಎಸ್ ಬಿ ಆರ್ ನಂತರದಲ್ಲಿ ನಾಯಕ್ ಎ ಎ ವೈ ನಾಯಕ್ ಅವರ ನೇತೃತ್ವದೊಳಗೆ, ಬುರ್ಲಿ ಪ್ರಹ್ಲಾದ್ ಅವರ ನೇತೃತ್ವದೊಳಗೆ ಮತ್ತು ಶಿವಾನಂದ ಕಜೂರ್ಗಿ ಅವರ ನೇತೃತ್ವದೊಳಗೆ ನಮ್ಮ ಪಿ ಯು ಸಿ ಕಾಲೇಜ್ ಹಂತದೊಳಗೆ ರಾಜ್ಯ ಮಟ್ಟದೊಳಗೆ ನಮ್ಮ ಎಲ್ಲ ಕಲಬುರಗಿಯಲ್ಲಿ ಹೆಸರಾಂತವಾಗಿ ಯಾವುದೇ ಕಾರ್ಯಕ್ರಮ ಇರಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡತಕ್ಕಂಥ ಶಕ್ತಿ ಸಾಮರ್ಥ್ಯ ನಮ್ಮ ಶಿಕ್ಷಣ ಸಂಸ್ಥೆಗಳು ಇವೆ ಅನ್ನೋದಕ್ಕೆ ಇವರೆಲ್ಲರೂ ಸಾಕ್ಷಿಯಾಗಿದ್ದಾರೆ. ಅದರ ಜೊತೆಗೆ ಸಾಮಾಜಿಕವಾಗಿ ಶ್ರೀಯುತ ಶರಣಪ್ಪ ತಳವಾರಣ್ಣವರು, ಜೊತೆಗೆ ಶ್ರೀಮತಿ ಜಮುನಾ ಅಶೋಕ್ ಗುತ್ತೇದಾರ್ ಸ್ಟೇಷನ್ ಗಂಗಾಪುರ್ ಸಾಮಾಜಿಕವಾಗಿ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಸಾಧಕರು, ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಡಾಕ್ಟರ್ ವಿಶಾಲಾಕ್ಷಿ ಕರಡ್ಡಿ ಅವರು, ಚಿತ್ರಕಲಾ ಕ್ಷೇತ್ರದಲ್ಲಿ ಮಂಜುಳಾ ಬಿ ಜಾನೆ ಮೇಡಮ್ ಅವರು, ಶಿಕ್ಷಣ ಕ್ಷೇತ್ರದಲ್ಲಿ ಡಾಕ್ಟರ್ ಸುರೇಖಾ ಎಸ್ ಬುಸಾರಿ ಅವರು ಮತ್ತು ರಂಗಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ಶ್ರೀಯುತ ಪ್ರಭಾಕರ್ ಜೋಶಿ ಸರ್ ಅವರು, ವೈದ್ಯಕೀಯ ಕ್ಷೇತ್ರದಿಂದ ಡಾಕ್ಟರ್ ಎಸ್ ಎನ್ ಪಾಟೀಲ್ ಅವರು, ಸಮಾಜ ಕ್ಷೇತ್ರದಿಂದ ನೀಲ್ಕಂಠ ಜಮಾದಾರ್ ಸರ್ ಅಣ್ಣವರು ಹಾಗೂ ಸಮಾಜ ಕ್ಷೇತ್ರದ ನಾಗಪ್ಪ ಹೊನ್ನಳ್ಳಿ ಅವರು, ಜೊತೆಗೆ ವಿದ್ಯಾ ವಿವೇಕಾನಂದ ವಿದ್ಯಾನಿಕೇತನದ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ಸಿದ್ದಪ್ಪ ಭಗವತಿಯವರು, ಜೊತೆಗೆ ಹೋರಾಟಗಾರರಾಗಿರ್ತಕ್ಕಂಥ ಹನುಮಂತರಾವ್ ಯಳಸಂಗಿ ಅವರು, ಆರಾಧನಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಚೇತನ್ ಕುಮಾರ್ ಗಾಂಜಿ ಅವರು ಹಾಗೂ ಸಾಂಸ್ಕೃತಿಕವಾಗಿ ನಮ್ಮ ಜೇವರ್ಗಿ ತಾಲೂಕಿಗೆ ಯಾರಾದರೂ ಕಿರೀಟ ಇದ್ದರೆ ಎಸ್ ಕೆ ಬಿರಾದರ್ ಅವರು, ಅವರನ್ನು ಕೂಡ ಇಲ್ಲಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಜೊತೆಗೆ ಸಾಹಿತ್ಯಿಕವಾಗಿ ನಮ್ಮ ಬಿ ಎಚ್ ನಿರುಗುಡಿ ಅವರು, ಹಾಗೆ ಹೋರಾಟಗಾರರಾಗಿರ್ತಕ್ಕಂಥ ಮಂಜುನಾಥ್ ನಾಲ್ವಾರ್ಕರ್ ಸರ್, ಇವರೆಲ್ಲರಿಗೂ ಕೂಡ ಇವತ್ತ ಎಲ್ಲ ಪೂಜ್ಯರ ಸಮ್ಮುಖದಲ್ಲಿ, ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಆ ಕನ್ನಡ ಶ್ರೀ ಪ್ರಶಸ್ತಿಯನ್ನ ಕೊಡ್ತಕ್ಕಂಥದ್ದು ನಮ್ಮ ಆ ಏನು ಕರ್ನಾಟಕ ವಿಕಾಸ ರಂಗ ಬೆಂಗಳೂರು ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ನಾವೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಈ ಪುಸ್ತಕ ಬಿಡುಗಡೆಯ ಜೊತೆಗೆ ನಾವು ಪೂಜ್ಯರನ್ನ ಹೋಗಿ ಕೇಳಿಕೊಂಡಾಗ ಇದು ಒಳ್ಳೆಯ ಕೆಲಸ, ನಮ್ಮ ಕಲ್ಯಾಣ ನಾಡಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗಲೇಬೇಕು ಅಂತ ಹೇಳ್ಬಿಟ್ಟು ನಮಗೆ ಆಶೀರ್ವಾದ ಮಾಡಿದಾಗ, ನಾನು ಪುಸ್ತಕವನ್ನು ಬರೆಯುವಾಗ ಒಂದು ಬಸವಣ್ಣನವರ ಜನ್ಮಭೂಮಿ ಬಸವನ ಬಾಗೇವಾಡಿ, ಕರ್ಮಭೂಮಿ ಬಸವ ಕಲ್ಯಾಣ, ಹೀಗಾಗಿ ಆ ಪುಸ್ತಕದ ಆ ಶ್ರೀಗಳ ವಾಣಿ ಬಸವ ಜನ್ಮಭೂಮಿ ಆಗಿರ್ತಕ್ಕಂಥ ಯರನಾಳದ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಸಂಗನ ಬಸವ ಮಹಾಸ್ವಾಮೀಜಿಯವರು ಆಶೀರ್ವಾದ ಮಾಡಿದ್ದಾರೆ. ಜೊತೆಗೆ ಅದಕ್ಕೆ ಬೆನ್ನುಡಿಯಾಗಿ ಹಾರ್ಕೂಡದ ಪೂಜ್ಯರು, ಶಿವಸ್ವರೂಪಿಗಳಾಗಿರ್ತಕ್ಕಂಥ ಮತ್ತು ಸಾಂಸ್ಕೃತಿಕವಾಗಿ ಎರಡೂ ಮಠಗಳು ಕೂಡ ಸಾಕಷ್ಟು ನಾಡಿನಾದ್ಯಂತ ಸಾಂಸ್ಕೃತಿಕ, ಧಾರ್ಮಿಕ, ಸಾಹಿತ್ಯಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಆ ಹಾರಕೂಡ ಶ್ರೀಗಳಂತೂ ಸಾಹಿತಿಗಳು, ಕಲಾವಿದರಂದ್ರೆ ಅವರಿಗೆ ಪಂಚಪ್ರಾಣ. ಯಾರು ಬರ್ತಾರೋ ಅವ್ರ ಮಠಕ್ಕೆ ಮೊದಲು ಕರೆದು ನೀವು ಯಾವ ಪುಸ್ತಕ ಬರ್ದಿರಿ, ಎಂಥವು ಬರ್ದಿರಿ, ಮೊದಲು ಕರೆದು ತಮ್ಮ ಪುಸ್ತಕ ಕೊಟ್ಟು ಆಶೀರ್ವಾದ ಮಾಡಿ ಕಳಿಸ್ಬಿಡ್ತಾರೆ. ಇಂಥ ಸ್ವಾಮೀಜಿಯವರ ಸಮ್ಮುಖದೊಳಗೆ ಇವತ್ತ ಅದು ಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಇಡೀ ಜಗತ್ತಿನಲ್ಲೇ ಇಂಥ ಒಂದು ವೈಚಾರಿಕ ಕ್ರಾಂತಿ ಎಲ್ಲೂ ಕೂಡ ಆಗಿಲ್ಲ, ಅದು ಕಲ್ಯಾಣದಲ್ಲಿ ಮಾತ್ರ ಆಗಿದೆ. ಆದರೆ ನಾವು ಜಾಗತಿಕ ಮಟ್ಟದ ದಾರ್ಶನಿಕರನ್ನು ನೋಡಿದಾಗ ಯೇಸು ಕ್ರಿಸ್ತ ಆಗಿರ್ಬೋದು, ಮೊಹಮ್ಮದ್ ಪೈಗಂಬರ್ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಇವರಿಗೆ ಅನೇಕ ಶಿಷ್ಯರು ಸಿಗ್ತಾರೆ. ಥಾಮಸ್ ಎಡಿಸನ್ ಅಂತ ಕ್ರಿಸ್ತನಿಗೆ ನೂರಾರು ಶಿಷ್ಯರು ಸಿಕ್ಕಾಗ ಬೈಬಲ್ ಅನ್ನು ಹಿಡ್ಕೊಂಡು ಜಗವ್ಯಾಪಿಯಾಗಿ ಆ ಕ್ರಿಸ್ತನ ಸಂದೇಶಗಳನ್ನು ತಿಳಿಸುವುದರ ಮುಖಾಂತರ ಆ ಧರ್ಮವನ್ನು ಪ್ರಸಾರ ಮಾಡುವುದರ ಜೊತೆಗೆ ಅದು ಜಗತ್ತಿನ ಎಲ್ಲ ಭೂಭಾಗದವರೆಗೂ ವಿಸ್ತರಿಸಲಿಕ್ಕೆ ಸಾಧ್ಯವಾಯಿತು. ಆದರೆ ಬಸವಣ್ಣನವರಿಗೆ ವಿಶ್ವ ಮಟ್ಟದಲ್ಲಿ ಪ್ರಚಾರ ಸಿಗಲಿಲ್ಲ, ಬಡವ ಆದರು. ಅದಕ್ಕೆ ಕಾರಣ ಅವರಿಗೆ ಸರಿಯಾದ ಶಿಷ್ಯರು ಸಿಗಲಿಲ್ಲ. ಜೊತೆಗೆ ನಂತರದಲ್ಲಿ ಅನುಯಾಯಿಗಳು ಕೂಡ ಅದನ್ನ ಪ್ರಚಾರಕ್ಕೆ ಕೈ ಹಾಕಲಿಲ್ಲ. ಹೀಗಾಗಿ ನಮ್ಮ ರಾಷ್ಟ್ರ ಕವಿಗಳಾಗಿರ್ತಕ್ಕಂಥ ಕುವೆಂಪು ಅವರಿಗೆ ಬಸವಣ್ಣನವರು ತಡವಾಗಿ ಪರಿಚಯ ಆಗ್ತಾರೆ ಅಂದರೆ ನಾವು ಬಸವಣ್ಣನವರ ಪ್ರಚಾರ ಮಾಡುವಲ್ಲಿ, ಅವರ ವಿಚಾರಗಳನ್ನು ಅನುಷ್ಠಾನಗೊಳಿಸುವಲ್ಲಿ ನಾವೆಲ್ಲೋ ಒಂದು ಕಡೆ ಎಡವಿದ್ದೇವು ಅಂತಕ್ಕಂಥದ್ದನ್ನು ಮರಿಬಾರ್ದು. ಆದರೆ ಮುಂದಿನ ದಿನಗಳಲ್ಲಿ ಇವತ್ತ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಕರ್ನಾಟಕದ ಮುಖ್ಯಮಂತ್ರಿ ಮತ್ತು ಅವರ ಸಚಿವ ಮಂಡಲ ಇವತ್ತ ಅನೇಕ ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಗುರ್ತ ಗುರುತಿಸಿದ್ದಾರೆ. ಅದರ ನಂತರದಲ್ಲಿ ಕರ್ನಾಟಕದೊಳಗೆ ಬಸವಣ್ಣನವರು ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ, ಸಾಂಸ್ಕೃತಿಕವಾಗಿ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಅನುಭವ ಮಂಟಪವನ್ನು ಸ್ಥಾಪನೆಯನ್ನು ಮಾಡುವುದರ ಮುಖಾಂತರವಾಗಿ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಅನ್ನು ತಿಳಿಸಿಕೊಟ್ಟು ಲಿಂಗಭೇದ, ಅನಿಷ್ಟ ಪದ್ಧತಿ ಇವೆಲ್ಲವನ್ನು ಹೊಡೆದು ಹಾಕಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿರ್ತಕ್ಕಂಥವ್ರು ಅಣ್ಣ ಬಸವಣ್ಣನವರು. ಸಮಾಜದ ಎಲ್ಲ ಶೋಷಿತ ವರ್ಗವನ್ನು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಪಟ್ಟವರು ಕೂಡ ಬಸವಣ್ಣನವರು. ಹೀಗಾಗಿ ಬಸವಣ್ಣನವರನ್ನ ನಾವು ನೆನೆಯಲೇಬೇಕು. ನಾನು ಬಸವನ ಬಾಗೇವಾಡಿಯಲ್ಲಿ ಜನಿಸಿದ್ದರಿಂದ ಆ ಒಂದು ಸೇವೆಯನ್ನ ಮತ್ತು ಮಠದ ಶಿಷ್ಯರಾಗಿದ್ದರಿಂದ ಈ ಸೇವೆಯನ್ನ ಮಾಡಲೇಬೇಕು. ಅದು ಪುಸ್ತಕ ತೊಂದರೆ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಪ್ರಕಟಗೊಳಿಸಿ ಇವತ್ತ ಪೂಜ್ಯರ ಸಮ್ಮುಖದಲ್ಲಿ, ತಮ್ಮೆಲ್ಲರ ಸಮ್ಮುಖದೊಳಗೆ ಆ ಪುಸ್ತಕ ಪ್ರಕಟಗೊಳಿಸ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ ಆಗಿದೆ. ಹೀಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ಪೂಜ್ಯರು ನಮಗೆ ಆಶೀರ್ವಾದ ಮಾಡೋದರ ಜೊತೆಗೆ ಈ ಪ್ರಶಸ್ತಿಗೂ ಕೂಡ ಅವರ ಆಶೀರ್ವಾದವನ್ನು ಮಾಡ್ತಾರೆ. ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ಇಬ್ಬರು ನಾಯಕರು ಸನ್ಮಾನ್ಯ ನಿತಿನ್ ಗುತ್ತೇದಾರ್ ಮತ್ತು ತಿಪ್ಪಣ್ಣಪ್ಪ ಕಮಕನೂರವರು ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಅವರು ಬರೋದರ ಜೊತೆಗೆ ನಮಗೆ ಪ್ರೋತ್ಸಾಹವನ್ನು ಮತ್ತು ಶಕ್ತಿಯನ್ನು ನೀಡ್ತಕ್ಕಂಥ ಎರಡು ಕಣ್ಣುಗಳಿದ್ದ ಹಾಗೆ. ಯಾಕಂತ ಕೇಳಿದ್ರೆ ದೇವರಾಜ ಅರಸು ಮತ್ತು ಎಸ್ ಬಂಗಾರಪ್ಪ ಸಾಂಸ್ಕೃತಿಕ ಪ್ರತಿಷ್ಠಾನದಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೆವು. ಇಲ್ಲಿವರೆಗೆ ವಿಚಾರ ಸಂಕಿರಣ ಮಾಡಿದ್ದೆವು, ಪುಸ್ತಕ ಬಿಡುಗಡೆ ಮಾಡಿದ್ದೆವು, ಎರಡ್ನೂರ ಇಪ್ಪತ್ತೆಂಟು ಪ್ರಶಸ್ತಿಗಳನ್ನು ಕೊಟ್ಟಿದ್ದೆವು. ಮೊದಲನೇದು ದೇವರಾಜ ಅರಸು ಅವರದು ಶತಮಾನೋತ್ಸವವನ್ನು ಖಾಸಗಿಯಾಗಿ ಯಾರಾದರೂ ಮಾಡಿದ್ದೇ ಆದರೆ ಅದು ತಿಪ್ಪಣ್ಣಪ್ಪ ಕಮಕನೂರವರು ಮತ್ತು ನಿತಿನ್ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಇದೇ ವೇದಿಕೆ ಮೇಲೆ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆಯನ್ನು ಮಾಡಿ ದೇವರಾಜ ಅರಸು ಅವರ ಪುಸ್ತಕವನ್ನು ಕೂಡ ಲೋಕಾರ್ಪಣೆ ಮಾಡಿಸಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಚೆನ್ನೇಗೌಡರು, ರಾಜ್ಯ ಅಧ್ಯಕ್ಷರು ಚೆನ್ನೇಗೌಡರು ಅವರನ್ನು ಕೂಡ ಇಲ್ಲಿ ಎರಡೂ ಮಠದ ಶಿಷ್ಯನ ನಾನು, ಒಂದು ಯರ್ನಾಳ ಮಠದ ಶಿಷ್ಯರು ಕೂಡ ನಾನು. ಕಾರಣ ಏನಂದ್ರೆ, ಒಂದು ವೇಳೆ ಆ ಮಠದಾಗ ಸಾಲಿ ಚಾಲು ಆಗಿರ್ಲಿಲ್ಲ ಅಂದ್ರೆ ನಾ ಸಾಲಿಗೆ ಓದ್ತೀನಿ. ಹಿಂಗಾಗಿ ಆ ಮಠದಲ್ಲಿ ಓದಿರ್ತಕ್ಕಂಥದ್ದು ಮೂರು ವರ್ಷ. ಇವ್ರು ಇರ್ಲಿಲ್ಲ, ಅಪ್ಪರು ದಯಾನಂದಪ್ಪ ಇದ್ರು. ಹೀಗಾಗಿ ಅಲ್ಲಿ ನನಗೆ ಸಾಕಷ್ಟು ಮಾರ್ಗದರ್ಶನವನ್ನು ಮಾಡೋದ್ರ ಜೊತೆಗೆ ನನ್ನನ್ನು ಕರೆದು ಅವರು ಮತ್ತೆ ಪೂಜೆ ಪುನಸ್ಕಾರ ಸಂಸ್ಕಾರ ಕೊಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾರೆ. ನಾವು ಎಂಟು ಜನ ಮಕ್ಕಳು, ಅಲ್ಲಿ ಐದು ಅಷ್ಟು ಜನರ ಶಾಲೆ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಆಸೆ ಪಟ್ಟು ಇಲ್ಲಿ ಖರ್ಗೆ ಸಾಹೇಬ್ರ ಕಾಲೇಜ್ ಬಂದ ಮೇಲೆ ಶಿಕ್ಷಣ, ಸಂಘಟನೆ, ಹೋರಾಟ ಈ ಸ್ಲೋಗನ್ ಅನ್ನು ಅವರು ಗಾಡಿ ಮ್ಯಾಗ ಬರ್ಸಿದ್ರು. ಪ್ಲೇಟ್ ಇದ್ದಿದ್ದಿಲ್ಲ, ಅದು ಬಡತನ ಕಾಲೇಜ. ನಾವು ಮೊಟ್ಟ ಮೊದಲು ರಾಜಕಾರಣಿಯನ್ನು ನೋಡಿದ್ದು ಮಲ್ಲಿಕಾರ್ಜುನವ್ರನ್ನ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ. ನಮ್ಮ ಗುರುಗಳು ಭುವನೇಶ್ವರಿ ಮೇಡಮ್ ಅವರು ಇಲ್ಲೇ ಕುಂತಿದ್ದಾರೆ, ನಮ್ಮ ಗುರುಗಳು, ವಿದ್ಯಾಗುರುಗಳು. ಹೀಗಾಗಿ ಅಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಚಿಂತನೆಗಳು, ಬಸವಣ್ಣನವರ ಚಿಂತನೆಗಳು, ಮಠದ ಸಂಸ್ಕಾರದ ಚಿಂತನೆಗಳು ನಮ್ಮನ್ನ ಹೋರಾಟಕ್ಕೆ ಹಚ್ಚೋದು. ಅನೇಕ ಸಂದರ್ಭಗಳಲ್ಲಿ ಜಿ ಎಂ ಮೆರಿಟದಾಗ ಬಂದು ಬಂದು ನೌಕರಿ ಕಳ್ಕೊಂಡು ಬಿಟ್ಟೆವು, ದುಡ್ಡು ಕೊಟ್ಟನು ಹೋಗಿ ವಾಪಸ್ ಬಂದೆವು. ಇದು ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಕಾರಣಗಳಿಂದ ನಾವು ಹಾಗಿದ್ರೂ ಕೂಡ ಸರ್ಕಾರಿ ನೌಕರಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹಿಂದೆ ಸರದಿಲ್ಲ. ನಮ್ಮ ಹೋರಾಟದ ಜೊತೆಗೆ ವೈಜನಾಥ್ ಪಾಟೀಲ್ರ ಜೊತೆ, ವಿಶ್ವನಾಥ್ ರೆಡ್ಡಿ ಮುದ್ದಾಳ್ ಅವ್ರ ಜೊತೆ ನಾವು ಕಲಬುರಗಿ ನಾಲ್ಕು ಸರಿ ಬಂದ್ ಕರೆ ಕೊಟ್ಟಿದ್ದೆವು, ಎರಡು ಸರಿ ಜೈಲಿಗೆ ಹೋಗಿದ್ದೆವು. ಗುಲ್ಬರ್ಗಾ ಯೂನಿವರ್ಸಿಟಿಯನ್ನು ಕೂಡ ನಾಲ್ಕು ಸರಿ ಬಂದ್ ಕರೆ ಕೊಟ್ಟಿದ್ದೆವು. ಒಂದ್ ಸರಿ ಸಮಾವೇಶವನ್ನ ನಿತಿನ್ ಅಣ್ಣವರು ಮತ್ತು ಧರ್ಮ್ ಸಿಂಗ್ ಸಾಹೇಬರ ನೇತೃತ್ವದಾಗಿ ಮಾಡಿದ್ದೆವು. ಪದವೀಧರಿಗೆ ಸಮಸ್ಯೆಗಳು ಮತ್ತು ಸವಾಲುಗಳ ಕುರಿತು ಬಿಟ್ಟು ಚಿಂತನೆ ಆಗಿರ್ತಕ್ಕ ಈ ನಿಟ್ಟಿನೊಳಗೆ ತಮ್ಮೆಲ್ಲರ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿಯೂ ಕೂಡ ನಾವು ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಪೂಜ್ಯರಿಗೆ ವಂದಿಸಿ ಮತ್ತು ಎಲ್ಲ ಅತಿಥಿ ಗಣ್ಯರಿಗೂ ಕೂಡ ಸ್ವಾಗತಿಸುತ್ತಾ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಕಾರ್ಯಕ್ರಮ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ವೇದಿಕೆ ಮೇಲಿರುವಂತಹ ಎಲ್ಲಾ ಪೂಜ್ಯರು, ಗಣ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ ಚಾಲನೆ ಮಾಡಿ. ಕೃತಿ ಲೋಕಾರ್ಪಣೆ. ಕರ್ನಾಟಕ ವಿಕಾಸ ರಂಗ ಬೆಂಗಳೂರು ಜಿಲ್ಲಾ ಘಟಕ ಕಲಬುರಗಿ ಡಾಕ್ಟರ್ ಚಿ. ಸಿ. ನಿಂಗಣ್ಣ ಅವರು ರಚಿಸಿರುವಂತಹ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣವರ ಕೃತಿ ಲೋಕಾರ್ಪಣೆ. ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತಹ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರು ಈ ಕೃತಿಯನ್ನ ರಚನೆ ಮಾಡಿರುವಂತಹ ಡಾಕ್ಟರ್ ಚಿ. ಸಿ. ನಿಂಗಣ್ಣ ಅವರಿಗೆ ಪೂಜ್ಯರು ಶಾಲು ಹೊದಿಸಿ ಅವರನ್ನ ಗೌರವಿಸಲಿದ್ದಾರೆ. ದಯವಿಟ್ಟು ಅವರ ಒಂದು ಗೌರವವನ್ನು ಸ್ವೀಕರಿಸಬೇಕು ಅಂತ ಹೇಳಿ ನಾನು ಚಿ. ಸಿ. ನಿಂಗಣ್ಣ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಕಾರ್ಯಕ್ರಮ ಉದ್ಘಾಟಕರ ಮಾತು ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್, ವಿಧಾನ ಪರಿಷತ್ ಸದಸ್ಯರು ಅವರು ಉದ್ಘಾಟಕರ ಭಾಷಣವನ್ನು ಮಾತಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹಾರಕೂಡ ಶ್ರೀಗಳಂದ್ರೆ ಕವಿರತ್ನ ಕಾಳಿದಾಸ ಇದ್ದಂಗೆ, ಕಾಮಧೇನು ಕಲ್ಪವೃಕ್ಷ. ನಿಮ್ಗೊಬ್ಬರಿಗೆ ಹೆಸರು ಹೇಳ್ತೀನಿ, ಮತ್ತೆ ಬೇರೆ ಯಾವ ಸ್ವಾಮಿಗಳಿಗೆ ಹೇಳಕ್ ಹೋಗಲ್ಲ ನಾನು. ಆಮೇಲೆ ಸಂಗನ ಬಸವ ಮಹಾಸ್ವಾಮಿಗಳು, ಅಪ್ಪರೇ ಬಹಳ ದಿವ್ಯ ತೇಜಸ್ವಿ ಇದ್ದವರಿದ್ದೀರಿ, ದಿವ್ಯ ಶಕ್ತಿ ಇದೆ ನಿಮ್ಮಲ್ಲಿ, ಪೂರ್ಣ ಪ್ರಮಾಣದ ಮಾಹಿತಿ ಇಲ್ಲ, ಅದಕ್ಕೆ ನಿಮ್ಮ ಪಾದಕ್ಕೆ ನಮಸ್ಕರಿಸಿ. ಚಿ ಸಿ ಲಿಂಗಣ್ಣ ಹೇಳ್ದ, ಪಾಪ ಏನೋ ಸಾಕಾಗಿ ಸನ್ಯಾಸಿ ಆಗ್ಬೇಕಂತ ಮಾಡಿದ. ಸಾಧಕರು ಎಂದು ಸನ್ಯಾಸಿ ಆಗೋದಿಲ್ಲ. ನಾವೆಲ್ಲ ಇದ್ದೀವಿ, ನಿನ್ನ ಸಂಗಟ ಯಾಕೆ ಚಿಂತೆ ಮಾಡ್ತೀವಿ? ಹಾರಕೂಡ ಸ್ವಾಮೀಜಿಗಳು ಭಾರತದ ರತ್ನ ಇದ್ದ ಹಾಗೆ. ಅವರ ಅನುಭವ, ಅವರ ತತ್ವ ಸಿದ್ಧಾಂತ ಮೊದಲು ಬಸವಣ್ಣವ್ರ ಬಳಿ ನೋಡ್ತಿದ್ದೇವೆ, ಈಗ ಹಾರಕೂಡ ಶ್ರೀಗಳ ಬಳಿ ನೋಡ್ತಾ ಇದ್ದೀವಿ. ಆಗಿನ ಬಸವಣ್ಣ ನಾವು ಯಾರೂ ನೋಡಲಿಲ್ಲ. ಅವರ ಇತಿಹಾಸ, ಅವರ ತತ್ವ ಸಿದ್ಧಾಂತ ನೋಡ್ತಿದ್ದೇವೆ. ಅವರ ಎಲ್ಲರ ಅವರ ಮನದಾಳದ ಮಾತು ಎಲ್ಲರೂ ನಿಮ್ಮ ಹೃದಯದಲ್ಲಿ ನಾವೆಲ್ಲ ಈ ಮಾನವ ಜನಾಂಗದವ್ರು ನೋಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ, ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಕೊಟ್ಟಿದ್ದೀರಿ. ಇದು ಬಹಳ ಗುಲ್ಬರ್ಗ ನಿಮ್ಮ ಬಗ್ಗೆ, ನಮ್ಮ ಚಿ ಸಿ ಲಿಂಗಣ್ಣನವರ ಕೃತಿಯ ಬಗ್ಗೆ ನಾವೆಲ್ಲ ಹೆಮ್ಮೆ ಪಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ, ನಮ್ಮ ಆತ್ಮೀಯ ಸೋದರ ನಿತಿನ್ ಗುತ್ತೇದಾರ್ ಅವರು, ದಿವಂಗತ ವೆಂಕಯ್ಯ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಮಾನವ ಜನಾಂಗದ ಸರ್ವಶ್ರೇಷ್ಠ ಜೀವರಾಶಿಗಳಲ್ಲಿ ಮಾನವ ಜನಾಂಗ ಅತ್ಯಂತ ಸರ್ವಶ್ರೇಷ್ಠ. ಆ ಮಾನವ ಜನ್ಮವನ್ನು ಯಾರು ಸರಿಯಾಗಿ ಕಾಪಾಡ್ಕೊಂಡು ಹೋಗ್ತೀರಿ, ಯಾರು ಅದನ್ನು ಮಾನವ ಅಂದ್ರೆ ಏನು, ಆ ಜನ್ಮ ಅಂದ್ರೆ ಏನು, ಸ್ವಾರ್ಥಕ ಜೀವನ ಅಂದ್ರೆ ಏನು, ಅದನ್ನು ಯಾವಾಗಲೂ ನಾವು ಜೀವನದಲ್ಲಿ ಪಾಲಿಸ್ಕೊಂಡು ಯಾರು ಹೋಗ್ತೀವಿ ಅವರು ಉತ್ತಮವಾದಂಥ ಮಾನವರಾಗಲಿಕ್ಕೆ ಸಾಧ್ಯ, ಸಾಧಕರಾಗಲಿಕ್ಕೆ ಸಾಧ್ಯ, ಮತ್ತು ಎಲ್ಲ ರಂಗದಲ್ಲಿ ಕೂಡ ಸಾಧನೆ ಮಾಡೋಕ್ಕೆ ಅನುಕೂಲ ಆಗ್ತದೆ. ನಾನು ಚಿ ಸಿ ಲಿಂಗಣ್ಣವರ ವಿಚಾರಗಳನ್ನು ನೋಡಿ ಜಿಲ್ಲಾ ಆಡಳಿತದಲ್ಲಿ ನಾನು ಮನವಿ ಮಾಡಿ ಬಹುಶಃ ದೇವರ ಪ್ರಶಸ್ತಿಯನ್ನು ಕೂಡ ಸರ್ಕಾರದ ಕಡೆಯಿಂದ ಅವ್ರಿಗೆ ನಾನು ಕೊಡಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ದೆ.
ಮಾನವರಲ್ಲಿ ಈ ಎರಡು ಗುಣ ಅಪ್ಪರು ಎರಡು ನಮೂನೆ ಇರ್ತಾರೆ ಮನುಷ್ಯರು. ರಾಶಿಗಳು ಒಂದೇ, ರಾಮನನು ರಾಶಿ ಒಂದೇ, ರಾವಣನ ರಾಶಿ ಒಂದೇ, ಒಂದೇ ರಾಶಿ ಇಬ್ಬರದು. ಆದ್ರೆ ರಾಮ ಒಳ್ಳೆಯ ಕೆಲಸಗಳು ಮಾಡಿ ಜಗತ್ತಕ್ಕೆ ತನ್ನ ಸಂದೇಶವನ್ನು ಕೊಟ್ಟು ದೇವರಾಗಿ ಹೋದ. ರಾವಣ ಕೆಟ್ಟ ಕೆಲಸ ಮಾಡಿ ರಾಕ್ಷಸ ಆಗಿ ಹೋದ. ಅದೇ ರೀತಿಯಲ್ಲಿ ವೀರಪ್ಪ ಮತ್ತು ಭಾರತ ರತ್ನ ಎಂ ವಿಶ್ವೇಶ್ವರಯ್ಯ ಇಬ್ಬರದು ಕೂಡ ಒಂದೇ ರಾಶಿ. ಅಂದರೆ ನಾ ಹೇಳೋ ಅರ್ಥ ಏನಂದರೆ, ಈ ರಾಶಿಗಳು ತುಲಾ ರಾಶಿ ಅಂದ ಕೂಡ ಕೆಳಗೆ ಬರೀತಾರೆ, ಇಷ್ಟು ದುಡ್ಡು ಬರ್ತದೆ ಅದು ಬರ್ತದೆ. ನಾವು ಸಾಯಂಕಾಲ ತನಕ ಕೂಡ್ತೀವಿ, ಅದು ದುಡ್ಡು ಬರಲ್ಲ, ಏನು ಬರಲ್ಲ. ಅದಕ್ಕಾಗಿ ಈ ರಾಶಿಗಳ ಮೇಲೆ ನಾವೆಲ್ಲ ಡಿಪೆಂಡ್ ಇರಬಾರ್ದು. ಮಾನವ ಜನ್ಮ ಸ್ವಾರ್ಥಕ್ಕೆ ಮಾಡ್ಕೋಬೇಕಾದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಕಡೆ ನಾವು ಜೀವನ ಮಾಡಬೇಕು. ವೀರಪ್ಪನ ಇರದ ವೀರಪ್ಪನು ಕೆಟ್ಟ ಕೆಲಸಗಳು ಮಾಡಿ ಮಾರಣ ಹೋಮ ಮಾಡಿ ಜನರ ರಕ್ತವನ್ನು ಹೀರಿ ನರರಾಕ್ಷಸ ಆದ. ಎಂ ವಿಶ್ವೇಶ್ವರಯ್ಯ ಉತ್ತಮವಾದಂಥ ಕೆಲಸ ಮಾಡಿ ಈ ಕರ್ನಾಟಕ ರಾಜ್ಯದ ಕೀರ್ತಿಯ ಪುತ್ರನಾಗಿ ವಿ ಇದು ಕೆ ಆರ್ ಎಸ್ ಕೃಷ್ಣ ರಾಜ್ಯ ಸಾಗರವನ್ನೇ ನಿರ್ಮಾಣ ಮಾಡಿ ಮೈಸೂರಿಂದ ಬೆಂಗಳೂರವರಿಗೆ ನೀರನ್ನು ಕೊಟ್ಟು ಹೋದಂಥ ಪುಣ್ಯಾತ್ಮ ಯಾರು? ಭಾರತ ರತ್ನ ಎಂ ವಿಶ್ವೇಶ್ವರಯ್ಯ. ಅವ್ರದ್ದು ರಾಶಿ ಒಂದೇ, ಇವರು ರಾಶಿ ಒಂದೇ. ಮನುಷ್ಯರು ಎಷ್ಟು ಫರಕ್ ಇರ್ತದೆ ನೋಡಿ. ಆ ಭಾಗದಲ್ಲಿ ಹೋದ್ರೆ ಈಗಲೂ ಕೂಡ ಅಲ್ಲಿ ಈ ತೆಂಗು ಅಡಿಕೆ ಇವೆಲ್ಲ ಇರ್ತಾವಲ್ರಿ, ಇವು ಈಗಲೂ ಕೂಡ ಅಲ್ಲಿ ನೋಡಿದ್ರೆ ಜನರು ಇದು ತೆಂಗಿನ ಗಿಡ ಅದ, ಮಾವಿನ ಗಿಡ ಅಂತ ಯಾರು ಹೇಳಕ್ ಹೋಗಲ್ಲ, ಇದು ವಿಶ್ವೇಶ್ವರಯ್ಯ ವಿಶ್ವೇಶ್ವರಯ್ಯ ಅಂತೇಳಿ ಮಾತಾಡ್ತಾರೆ. ಅಂತ ಅದ್ಭುತವಾದಂಥ ನಾಯಕರು ಈ ಸಮಾಜದಲ್ಲಿದ್ದಾರೆ. ಬಸವಣ್ಣವರು ಕೂಡ ಸರ್ವರಿಗೆ ಸಮಪಾಲು ಸಮಬಾಳು ಎಂಬ ತತ್ವ ಸಿದ್ಧಾಂತದಲ್ಲಿ ಕೆಲಸ ಮಾಡಿದಂಥದ್ದು ನೋಡಿ ಹಿಂದೆ ಯಾವ ಮುಖ್ಯಮಂತ್ರಿಗಳು ಕೂಡ ಮಾಡಲಿಲ್ಲ. ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಂಸ್ಕೃತಿಕ ನಾಯಕ ಅಂತೇಳಿ ಅವರಿಗೆ ಬಿರುದನ್ನು ಕೊಟ್ಟರು. ಮೊದಲು ಕೂಡ ಅವರು ಎಲ್ಲ ಕಡೆ ಕಂಪಲ್ಸರಿ ಬಸವಣ್ಣವರ ಭಾವಚಿತ್ರ ಪ್ರತಿಯೊಬ್ಬರ ಮನೆಯಲ್ಲಿ ಹಾಕಬೇಕು ಅಂತೇಳಿ ಸರ್ಕಾರ ಆದೇಶವನ್ನು ಕೂಡ ಕೊಟ್ಟರು. ಅಂತ ಬಸವಣ್ಣವರ ಸಾಮಾಜಿಕ ನ್ಯಾಯದ ಪರವಾಗಿ ಬಸವಣ್ಣವರ ಮೊನ್ನೆ ಹೋಗಿದ್ದೆವು ಅಲ್ಲಿ ಬಸವ ಕಲ್ಯಾಣದಾಗ ದೊಡ್ಡ ಅನುಭವ ಮಂಟಪ ಅಂತ. ಆಗಿನ ಅನುಭವ ಮಂಟಪ ಸ್ಥಳದಲ್ಲಿ ಈಗಿನ ಅನುಭವ ಮಂಟಪ ಮಾಡ್ತಾ ಇದ್ದಾರೆ. ಬಹುಶಃ ಮುಂದೆ ನೀವು ಆ ಮೊದಲಿನ ಬಸವಣ್ಣ ಅನುಭವ ಮಂಟಪ ಲೋಕಾರ್ಪಣೆ ಮಾಡಲಿಕ್ಕೆ ನೀವು ಹುಟ್ಟಿ ಬಂದಿರಮ್ಮಂಗೆ ಅನಿಸ್ತದೆ ನನಗೆ. ಅದು ನಿಮ್ಮ ಕೈ ಮೇಲೆ ಆಗ್ತದೆ ಅಪ್ಪವ್ರೆ. ಭಾಳ ಒಳ್ಳೆಯ ಕೆಲಸಗಳು ಮಾಡಿದ್ದೀರಿ. ಇಂಥ ಈ ಕಾರ್ಯಕ್ರಮ ಅದ್ಭುತ ಕಾರ್ಯಕ್ರಮ ಇದು. ಹತ್ತಾರು ಸಾವಿರ ಜನರಿಗೆ ತಂದು ಲಾರಿ ತುಂಬಿಕೊಂಡು ಬಂದು ಪ್ರೋಷರ ತಂದು ಕೂಡಿಸಿ ಮಾತಾಡೋಕ್ಕಿಂತ ವಿದ್ಯಾವಂತರು, ಬುದ್ಧಿವಂತರು, ಸಾಧನೆ ಮಾಡಿದವರು, ಸಮಾಜಕ್ಕೆ ಇವರು ಬೇಕು, ಇವರ ಸಾಧನೆ ಬೇಕು ಅಂತ ಉತ್ತಮವಾದಂಥ ನಡವಳಿಕೆ ಉಳ್ಳಂಥ, ಸಂಸ್ಕೃತಿ ಉಳ್ಳಂಥ ಎಲ್ಲ ಒಂದು ಕರೆಸಿ ಇವತ್ತು ಸನ್ಮಾನ ಮಾಡ್ತಕ್ಕಂಥ ಕೆಲಸ ನಮ್ಮ ಚಿ. ಸಿ. ನಿಂಗಣ್ಣ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾನೆ. ನಿಂಗಣ್ಣ, ಒಳ್ಳೆ ಕೆಲಸ ಮಾಡಕತ್ತಿದಿ, ದೇವರು ನಿನಗೆ ಆಯುರಾರೋಗ್ಯ ಕೊಡಲಿ, ಇವರೆಲ್ಲ ಸಾಧಕರ ಆಶೀರ್ವಾದ ನಿನ್ನ ಮೇಲೆ ಇರಲಿ. ಮತ್ತು ನಮ್ಮ ಪೂಜೆ ಅಪ್ಪಾಜಿ ಅಪ್ಪರ ಎಲ್ಲರೂ ಇಬ್ಬರು ಅಪ್ಪಾಜಿಯವರು ಬರ್ತೀನಿ ಒಂದ್ಸಲ ಈ ನಿಮ್ಮ ಇದಕ್ಕೆ ಬರ್ತೀನಿ, ಮಠಕ್ಕೆ ನೋಡಿ ಬಂದ್ಮೇಲೆ ಮಾತಾಡ್ತೀನಿ. ಸುಮ್ಮನೆ ಏನಾರ ಒಂದು ಹೋಗಿ ಏನಾರ ಆಗಬಾರ್ದು ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ನಮಸ್ಕಾರ, ನಿಮ್ಮ ಪಾದಕ್ಕೆ ನಮಸ್ಕಾರ ಹೇಳಿ ನನ್ನ ನಾಲ್ಕು ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕನ್ನಡ.
ಈಗ ಡಾಕ್ಟರ್ ಚಿ ಸಿ ನಿಂಗಣ್ಣ ಅವರು ರಚಿಸಿರುವಂತಹ ಮತ್ತು ಈಗಾಗಲೇ ಲೋಕಾರ್ಪಣೆ ಮಾಡಿರುವಂತಹ ಮತ್ತು ಈ ಕೃತಿಯನ್ನ ಕುರಿತು ಮಾತಾಡಲಿದ್ದಾರೆ ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಸರ್ ಅವರು.
ಇವತ್ತು ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ಮೇಲೆ ಕರ್ನಾಟಕದಲ್ಲಿ ಬಿಡುಗಡೆಯಾಗ್ತಾ ಇರುವ ಇದು ಪುಸ್ತಕ ಎಂಟನೆಯದು. ಬೇರೆ ಬೇರೆ ರೀತಿಯಿಂದ ದೃಷ್ಟಿಕೋನಗಳಿಂದ ನೋಡಿದ್ದಾರೆ. ಏಕಂ ಸತ್ರ ಸತ್ರ ವಿಪ್ರಾ ಬೋಧ ವದಂತಿ. ಒಂದೇ ಸತ್ಯವನ್ನ ವಿದ್ವಾಂಸರು ಪಂಡಿತರು ಅನೇಕ ರೀತಿಯಿಂದ ಪ್ರತಿಪಾದಿಸ್ತಾರೆ. ಕೂದಲಿದ್ದವರು ತುರ್ಬ ಹೆಂಗನೂ ಕಟ್ಟಬಹುದು. ಪಾಂಡಿತ್ಯ ವಿದ್ವತ್ತು ಇತ್ತು ಅಂದರೆ ಒಂದೇ ವಿಷಯವನ್ನು ನೋಡುವ ದೃಷ್ಟಿಕೋನ, ಬರೆಯುವ ರೀತಿ, ಧಾಟಿ ಭಿನ್ನ ವಿಭಿನ್ನವಾಗಿರ್ತದೆ. ಎಂಟು ಜನನೂ ಕೂಡ ವಿಭಿನ್ನ ದೃಷ್ಟಿಯಿಂದ ಬಸವಣ್ಣನವರನ್ನ ಯಾಕೆ ಸಾಂಸ್ಕೃತಿಕ ನಾಯಕನನ್ನಾಗಿ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿತು ಅನ್ನುವ ವಿಷಯವನ್ನು ತಮ್ಮ ವಾದಗಳಲ್ಲಿ, ವಿಚಾರಗಳಲ್ಲಿ ಮಂಡನೆ ಮಾಡಿದ್ದಾರೆ. ಬಸವಣ್ಣನವರ ಜನ್ಮಭೂಮಿ ಬಿಜಾಪುರ, ಕರ್ಮಭೂಮಿ ಬಸವ ಕಲ್ಯಾಣ. ಇವತ್ತು ಸಾನ್ನಿಧ್ಯ ವಹಿಸಿದ ಪೂಜ್ಯರು ಕಲ್ಯಾಣದ ಕರ್ಮಭೂಮಿಯ ಪ್ರಾತಿನಿಧಿಕವಾಗಿ, ಅವರ ಜನ್ಮಭೂಮಿಯ ಪ್ರಾತಿನಿಧಿಕವಾಗಿ ಸಂಗನಬಸವ ಶಿವಯೋಗಿಗಳು ಇಬ್ಬರ ಸಂಗಮ, ಒಂದು ಕೋಆರ್ಡಿನೇಷನ್ ನಿಂಗಣ್ಣನ ಸಂಘಟನಾ ಚಾತುರ್ಯವನ್ನು ತೋರಿಸ್ತದೆ. ಮೇಲಾಗಿ ನಿಂಗಣ್ಣನು ಕೂಡ ಬಸವಣ್ಣನವರ ಹಾಗೆ ಜನ್ಮಭೂಮಿ ಬಿಜಾಪುರ, ಕರ್ಮಭೂಮಿ ಕಲಬುರಗಿ. ಅದರಲ್ಲಿ ಕೂಡ ಒಂದು ವಿಶೇಷವಾದ ಅರ್ಥ ಇದೆ.
ನಿಂಗಣ್ಣ ಒಬ್ಬ ಉತ್ಸಾಹಿ ವ್ಯಕ್ತಿ, ಉತ್ಸವ ಮೂರ್ತಿ, ಸಂಘಟನಾ ಚತುರ, ಸಾಹಿತಿ, ವಿದ್ವಾಂಸ, ಜನಪರ ಕಾಳಜಿಯುಳ್ಳಂಥ ಮನುಷ್ಯ.
ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಮತ್ತು ವೇದಿಕೆ ಪರವಾಗಿ ಧನ್ಯವಾದಗಳು. ಈಗ ನೇರವಾಗಿ ಪ್ರಶಸ್ತಿ ಪ್ರದಾನ ಸಮಾರಂಭ. ಎಪ್ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ನಿಮಿತ್ತವಾಗಿ ವಿವಿಧ ಕ್ಷೇತ್ರದ ಸಾಧಕರಿಗೆ ರಾಜ್ಯ ಮಟ್ಟದ ಕನ್ನಡ ಶ್ರೀ ಪ್ರಶಸ್ತಿ ಪ್ರದಾನ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.